ಬರಬೇಕು, ದೇವರ ಪ್ರಸಾದವನ್ನು ತೆಗೆದುಕೊಳ್ಬೇಕು. ಶ್ರೀ ಕುದುರೆಬೀರಪ್ಪ ದೇವಸ್ಥಾನ ಅಧ್ಯಕ್ಷರು ಹಾಗೂ ಸಮಸ್ತ
ಬಲವಂತ ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ ಕಿ, ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ ಕಿ, ಜೈ ಹನುಮಾನ್ ಜೈ ಪವಮಾನ್ ಜೈ ಗುರು ಜೈ ಗುರು ಜೈ ಹನುಮಾನ್ ಜೈ ಹನುಮಾನ್ ಜೈ ಹನುಮಾನ್ ಜೈ ಗುರು ಜೈ ಗುರು ಜೈ ಪವಮಾನ್ ಜೈ.
ಬೆಳಗಿದ ದೀಪಗಳ ಸಾಲಿನಲ್ಲಿ ಸೀತಾಮಾತೆಯ ಚಾರಿತ್ರ್ಯದ ಪ್ರಭೆ ಹೊಮ್ಮಿದೆ. ಜಗವ ಬೆಳಗುವ ಹಣತೆಗಳಲ್ಲಿ ಹನುಮನ ಶಕ್ತಿಯ ಪ್ರಭೆ ಇದೆ. ಸಾಲು ಸಾಲು ಹಣತೆಗಳಲ್ಲಿ ಲಕ್ಷ್ಮಣನ ದಿವ್ಯ ಪ್ರಭೆ ಹೊಮ್ಮಿದೆ. ಜಗದಗಲ ರಾಮೋತ್ಸವ, ಮುಗಿಲಗಲ ರಾಮೋತ್ಸವ. ಈ ರಾಮೋತ್ಸವದ ಸಂಭ್ರಮದಲ್ಲಿ ಲಕ್ಷ ದೀಪಗಳ ಸಾಲಿನಲ್ಲಿ ನಮ್ಮಿ ದೇವಾಲಯದ ಪ್ರಾಂಗಣದಲ್ಲಿ ಗಾನಶ್ರೀ ಕಲಾ ಸಂಸ್ಥೆ ಭಟ್ಕಳ ಇವರ ಭಕ್ತಿಪೂರ್ವಕ ಗಾನಕ್ಕೆ ಜೋರಾದ ಕರತಾಡನದ ಮೂಲಕ ಪ್ರೋತ್ಸಾಹಿಸೋಣ.
ಇಕ್ಷ್ವಾಕು ರಾಜನ ನಂತರ ಅರವತ್ತೆರಡು ತಲೆಮಾರುಗಳಾದ ಮೇಲೆ ಈ ವಂಶವನ್ನು ಮುಂದುವರಿಸಿಕೊಂಡು ಹೋಗುವುದಕ್ಕೆ ಬಂದಿದ್ದು ಮಹಾರಾಜ ಪುರುಷೋತ್ತಮ ಶ್ರೀರಾಮಚಂದ್ರ. ಅವನು ಜಗದೇಕ ನಾಯಕನಾಗಿದ್ದ. ಅವನದು ನಡತೆಯಲ್ಲಿಯೂ ಅಷ್ಟೇ ಶ್ರೇಷ್ಠ ಮತ್ತು ಮಾದರಿ ವ್ಯಕ್ತಿತ್ವ ಎಂದು ಮಹರ್ಷಿ ವಾಲ್ಮೀಕಿ ರಾಮಾಯಣದಲ್ಲಿ ಸಾಕಷ್ಟು ಬಾರಿ ವರ್ಣಿಸಿದ್ದಾರೆ.
ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್. ಅಯೋಧ್ಯ ಭವ್ಯ ಮಂದಿರ ಲೋಕಾರ್ಪಣೆಯ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರುವುದು ನಮ್ಮೆಲ್ಲರಿಗೂ ಅತೀವ ಸಂತಸವನ್ನು ತಂದಿದೆ. ತಾವೆಲ್ಲರೂ ಈ ಸುಸಂದರ್ಭವನ್ನು ಹೆಚ್ಚಿನ ರೀತಿಯಲ್ಲಿ ಆನಂದಿಸಬೇಕಾಗಿ ತಮ್ಮೆಲ್ಲರಲ್ಲಿ ಕೇಳಿಕೊಳ್ತಿದ್ದೇವೆ.
ತಮ್ಮ ತನುಮನ ಧನ ಸಹಕಾರದೊಂದಿಗೆ ಆ ಕಾರ್ಯಕ್ರಮ ಯಶಸ್ವಿಯಾಗಿ ಪೂರ್ಣಗೊಳಿಸಬೇಕು ಅಂತೇಳಿ ವಿನಂತಿಸಿಕೊಳ್ಳುತ್ತಾ, ಈ ಗಾನ ಮಾಧುರ್ಯದ ಕಾರ್ಯಕ್ರಮ ಮುಗಿದ ನಂತರದಲ್ಲಿ.
ನಮ್ಮ ಆರ್ಕೆ ಟಿವಿ ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.